ಇವತ್ತು ಮಾತಾಡ ಎಲ್ಲ ಮಿತ್ರರಿಗೆ ನಮಸ್ಕರಿಸಿ ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಪ್ಪಾ ಅಂತಂತಂದ್ರೆ ಎಲ್ಲ ಅಪಾರ ಸಮಾಜದ ಬಾಂಧವರು ಬಿ ಜೆ ಪಿಗೆ ಬೆಂಬಲ ಸೂಚನೆ ಮಾಡ್ಬೇಕಂತೇಳಿ ಇವತ್ತು ಪತ್ರಿಕಾಗೋಷ್ಠಿ ಕರೆದು ಕಳೆದ ಉದ್ದೇಶ ಏನಪ್ಪಾ ಅಂತಂತಂದ್ರೆ ಬಿ ಜೆ ಪಿ ಸರ್ಕಾರದಲ್ಲಿ ಕಳೆದ ಬಿ ಜೆ ಪಿ ಸರ್ಕಾರದಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಸಾಕಷ್ಟು ಆಗಿದಾವೆ ಕಳೆದ ನಾಲ್ಕು ದಿನಗಳ ಹಿಂದೆ ಕಾಂಗ್ರೆಸ್ ಮುಖಂಡರಾದಂಥ ಒಬ್ರು ಸುಭಾಷ್ ಪೂಜಾರಿ ಅಂತಕ್ಕಂಥ ಒಂದು ವ್ಯಕ್ತಿ ಮಾನ್ಯ ಗಿರೀಶ್ ಅಮ್ಮ ಕುಮಾರ ಅವರ ಬಗ್ಗೆ ಸ್ವಲ್ಪ ಮಾತಾಡಿದಾರ ಹಾಗೂ ಪಕ್ಷದ ಬಿ ಜೆ ಪಿ ಪಕ್ಷದ ಬಗ್ಗೆ ಸಹ ಅವರು ಸಮಾಜಕ್ಕೆ ಯಾವುದೇ ಥರದ ಬಿ ಜೆ ಪಿ ಸರ್ಕಾರ ಕೆಲಸ ಮಾಡಿಲ್ಲ ಅಂತ ಹೇಳಿ ಒಂದು ಹೇಳಿಕೆ ನೀಡಿದ್ದಾರೆ ಅದಕ್ಕೆ ನಾನು ತೀವ್ರವಾದ ಒಂದು ಖಂಡನೆ ವ್ಯಕ್ತಪಡಿಸ್ತೀನಿ ಯಾಕಪ್ಪ ಅಂತಂದ್ರೆ ಬಿಹಾರ ಬಿ ಜೆ ಪಿ ಸರ್ಕಾರದಲ್ಲಿ ಬಿಹಾರ ಉಪಮುಖ್ಯಮಂತ್ರಿ ಆಗಿರ್ಬೋದು ಬಿಹಾರ್ ಗವರ್ನರ್ ಆಗಿರ್ಬೋದು ಕೇಂದ್ರನ ಇವತ್ತು ಒಬ್ಬರ ಕೇಂದ್ರ ಸಚಿವರಾದಂಥ ಯಾರು ಕಟ್ಟಿರೋದು ಬಿ ಜೆ ಪಿ ಸರ್ಕಾರ ಇವತ್ತು ಹೆಮ್ಮೆ ಹೇಳ್ತೀನಿ ಹೆಸ್ತೀನಿ ಹೀಗಾಗಿ ಮಾನ್ಯ ಗಿರೀಶನ ಉಪಾರವರು ಕಳೆದ ನೂರು ವರ್ಷಗಳ ಅವಧಿಯಲ್ಲಿ ಕರ್ನಾಟಕ ಉಪಾರ ಗಂಡ ನಿಗಮದ ಅಧ್ಯಕ್ಷರಾದ ಅಧ್ಯಕ್ಷರಾಗಿದ್ದರು ಮತ್ತು ಸಚಿವ ಸಂಪುಟದ ಸ್ಥಾನಮಾನ ಹೊಂದಿದ್ದರು ಹೀಗಾಗಿ ಅವರು ಕೂಡ ನಮ್ಮ ಸಮಾಜಕ್ಕೆ ಹಲವಾರು ಬಗೆಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದಾರ ಉದಾಹರಣೆಗೆ ಅಂತಂದರೆ ಸಿ ಎಂ ಪರಿಹಾರ ನಿಧಿಯಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದಾರ ಗುಡಿ ಗುಂಡಾರಕ್ಕೆ ಸಮುದಾಯ ಭವನ ಆಗಿರ್ಬೋದು ಇವತ್ತು ಸ್ವಯಂ ಉದ್ಯೋಗ ಸಾಲ ಆಗಿರ್ಬೋದು ನಂತರ ಗಂಗಾ ಕಲ್ಯಾಣ ಯೋಜನೆ ಆಗಿರ್ಬೋದು ಹೀಗೆ ಹಲವಾರು ಬಗೆಯ ಅಭಿವೃದ್ಧಿ ಕಾರ್ಯಗಳನ್ನು ಮತ್ತು ಮಾನ್ಯ ಗಿರೀಕ್ಷನ ಉಪಾರ ಅವರು ಹೀಗಾಗಿ ಈಗ ಅಧಿಕೃತ ಅಭ್ಯರ್ಥಿ ಆದಂಥ ಅಭಿವೃದ್ಧಿ ಅಧಿಕೃತ ಅಭ್ಯರ್ಥಿ ಆದಂಥ ಜಗದೀಶ ಚೆಟ್ಟರ್ ಸಾಹೇಬರಿಗೆ ಉಪಾರ ಸಮಾಜದ ಎಲ್ಲ ಮುಖಂಡರು ಬಿಜೆಪಿಗೆ ಬಿಜೆಪಿಗೆ ಮತವನ್ನು ಹಾಕಿ ಆಶೀರ್ವದಿಸ್ಬೇಕಂತ ಹೇಳ್ತೀನಿ ಈಗ ಹೀಗಾಗಿ ಒಂದು ಕಾಂಗ್ರೆಸ್ ಮುಖಂಡರು ಏನೊಂದು ಸವಾಲು ಎಸಗಿದಾರ ಕಾಂಗ್ರೆಸ್ ಮತ್ತು ಬಿಜೆಪಿ ಒಳಗೆ ಉಪಾರ ಸಮಾಜಕ್ಕೆ ಏನೇನು ಅವರು ಒಂದು ಸವಾಲು ಎಸಿದಾರ ಈ ಸವಾಲನ್ನು ನಾವು ಸ್ವೀಕಾರ ಮಾಡ್ತೀವಿ ನಾವು ದಾಖಲೆ ಮುಖಾಂತರ ನಾವು ಬರಲಿಕ್ಕೆ ಸದ್ದಿ ಇದ್ದೀವಿ ಹೀಗಾಗಿ ಬಿಜೆಪಿಯ ಪಿಗೆ ಎಲ್ಲ ಸಮಾಜದ ಮುಖಂಡರು ಬೆ ಬಿಜೆಪಿಗೆ ಬೆಂಬಲ ಹೇಳ್ಸ್ಕೊಂಡು ಅಂತ ಹೇಳಿ ತಮ್ಮಲ್ಲಿ ಇರಂಥ ಪರಿಸ್ಥಿತಿ ಮಂಜುರಾಮ್ ಜಲಿ ಬಿಜೆಪಿಯವ್ರ ಮುಖಂಡರು ಅರ್ವಸ್ಕೇತ